ಸಚಿವರು, ಶಾಸಕರು ವೈಯಕ್ತಿಕವಾಗಿ ವಿದೇಶಕ್ಕೆ ಹೋಗ್ತಿದ್ದಾರೆ. ವೈಯಕ್ತಿಕ ಪ್ರವಾಸ ಎಂದ ಮೇಲೆ ಬೇಡ ಅನ್ನೋದಕ್ಕೆ ಹೇಗ್ ಸಾಧ್ಯ? ಮೈಸೂರಿನಲ್ಲಿ Yathindra Siddaramaiah ಕೊಟ್ಟಿರುವಂತಹ ಹೇಳಿಕೆ ಇದು. ಯಾವ ರಾಜಕೀಯ ಬೆಳವಣಿಗೆಗಳೂ ಇಲ್ಲ, ರಾಜಕಾರಣಕ್ಕೂ ವಿದೇಶ ಪ್ರವಾಸಕ್ಕೂ ಸಂಬಂಧಗಳೂ ಇಲ್ಲ. ನನ್ನನ್ನ ಪ್ರವಾಸಕ್ಕೆ ಕರೆದಿಲ್ಲ, ನಾನು ಹೋಗ್ತಾನೆ ಇರ್ಲಿಲ್ಲ. ಮೈಸೂರಿನಲ್ಲಿ Yathindra Siddaramaiah ಕೊಟ್ಟಿರುವಂತಹ ಹೇಳಿಕೆ ಇದು. ನೋಡಿ, ಇವರೊಂದು ಕಡೆ ಹೇಳೋದು ಎಲ್ಲರೂ ಕೂಡ ವೈಯಕ್ತಿಕ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಒಂದಷ್ಟು ಮಾತುಗಳು ಬಂತು. ಇಲ್ಲಿ ಪಶುಸಂಗೋಪನೆ ಇಲಾಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಧ್ಯಯನಕ್ಕೆ ಹೋಗ್ತಾ ಇದ್ದೀವಿ ಅನ್ನುವಂಥ ಮಾತುಗಳು ಬಂತು. ಆದ್ರೆ ಆ ಮಧ್ಯದಲ್ಲಿ ಈಗ ವೈಯಕ್ತಿಕ ಪ್ರವಾಸ ಅವ್ರವ್ರ ದುಡ್ಡಲ್ಲಿ ಅವ್ರವ್ರು ಹೋಗ್ತಾ ಇದ್ದಾರೆ ಅಂತ ಹಲವಾರು ಸ್ಟೇಟ್ಮೆಂಟ್ಗಳು ಬರ್ತಿತ್ತಲ್ಲ, ಅದೇ ರೀತಿಯಾದಂತಹ ಮಾತುಗಳನ್ನ ಇವತ್ತು Yathindra Siddaramaiah ಆಡಿರುವಂತದ್ದು. ನನ್ನನ್ನ ಟ್ರಿಪ್ ಕರೆದಿಲ್ಲ, ಕರೆದಿದ್ರು ನಾನು ಹೋಗ್ತಾ ಇರ್ಲಿಲ್ಲ ಅಂತ ಹೇಳಿ ಸದ್ಯಕ್ಕೆ ಮೈಸೂರಿನಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ.
ವಿದೇಶ ಪ್ರವಾಸಕ್ಕೆ ಅವ್ರೀಗ ಸರ್ಕಾರದ ಹಣದಿಂದ ಏನು ಹೋಗ್ತಿಲ್ಲ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಲ್ಲರೂ ಅವ್ರವ್ರ ಹಣ ಹಾಕೊಂಡು ವಿದೇಶ ಪ್ರವಾಸಕ್ಕೆ ಹೋಗ್ತಿದ್ದಾರೆ. ಸೊ ಅವ್ರು ವೈಯಕ್ತಿಕವಾಗಿ ಹೋಗ್ತೀನಿ ಅಂತಂದ್ರೆ ಅದಕ್ಕೆ ಬೇಡ ಅನ್ನೋದಕ್ಕೆ ನಾವ್ ಹೇಳಕ್ಕಾಗಲ್ಲ.
ಒಟ್ಟು ತಾವೇನಾದ್ರು ಹೋಗ್ತಾ ಇದ್ದೀರಾ ಡಾಕ್ಟರ್?
ನಾನು ಹೋಗ್ತಾ ಇಲ್ಲ, ನಾನು ಯಾರು ಕರೆದಿಲ್ಲ, ನನಗೆ ಗೊತ್ತಿಲ್ಲ.
ತಮಗೇನಾರು ಆಹ್ವಾನ ಇದೆಯಾ? ಒಟ್ಟು ಎಷ್ಟು ಜನ ಹೋಗ್ತಿದ್ದಾರೆ? ಒಟ್ಟು ಎಷ್ಟು ಜನ?
ಒಂದಷ್ಟು ಜನ ಹೋಗ್ತಾರೆ ಅಂತ ಗೊತ್ತು, ಯಾರ್ಯಾರು ಹೋಗ್ತಿದ್ದಾರೆ, ಎಷ್ಟೇ ಜನ ಹೋಗ್ತಾರೆ ಗೊತ್ತಿಲ್ಲ
ಅಲ್ಲ, ಏನು ಉದ್ದೇಶ ಏನಂತ ಡಾಕ್ಟರ್?
ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅವರೆಲ್ಲ ಸೇರಿ ವೈಯಕ್ತಿಕವಾಗಿ ಪ್ರವಾಸ ಹೋಗ್ತಾರೆ ಅಂತ ಅಷ್ಟೇ ಗೊತ್ತು. ವೈಯಕ್ತಿಕವಾಗಿ ಪ್ರವಾಸ ಹೋಗ್ತಾರೆ ಮತ್ತೆ ಏನೋ ಸ್ಟಡಿ ಮಾಡಕ್ ಹೋಗ್ತಾರೆ ಅಂತ ಏನೋ ಹೇಳಿದ್ರು. ನಾನು ಅದ್ರ ಬಗ್ಗೆ ಕೇಳಕ್ ಹೋಗಿಲ್ಲ. ರಾಜಕೀಯ ಬೆಳವಣಿಗೆಗೂ ಇದಕ್ಕೆ ಏನ್ ಸಂಬಂಧ? ರಾಜಕೀಯ ಬೆಳವಣಿಗೆ ಏನೇ ಇದ್ರು ಅವ್ರು ಹೋಗೋದು ಹೋಗ್ತಾರೆ. ಅವ್ರೀಗ ಸರ್ಕಾರದ ಹಣದಿಂದ ಏನು ಹೋಗ್ತಿಲ್ಲ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಎಲ್ಲರೂ ಅವ್ರವ್ರ ಹಣ ಹಾಕೊಂಡು ವಿದೇಶ ಪ್ರವಾಸ.